ಅಬಕಾರಿ ಸಚಿವರೇ ಎಲ್ಲಿದ್ದೀರಾ? ಈ ಸ್ಟೋರಿ ನಿಮಗಾಗಿ. ನಿಮ್ಮ ಇಲಾಖೆಯಲ್ಲೇ ಖತರ್ನಾಕ್ ಅಧಿಕಾರಿಗಳು ಇದ್ದಾರೆ. ಅಕ್ರಮ ಮದ್ಯ ಮಾರಾಟ ಮಾಡುವವರಿಗೆ ಇಲ್ಲಿ ಅಧಿಕಾರಿಗಳೇ ಸಾಥ್ ನೀಡ್ತಿದ್ದಾರಾ ಹಾಗಿದ್ರೆ ಎಂಬ ಪ್ರಶ್ನೆ ಮೂಡಿದೆ. ಅಕ್ರಮವಾಗಿ ಮದ್ಯ ಮಾರುವಂತೆ ಅಧಿಕಾರಿಗಳಿಂದಲೇ ಸೂಚನೆ ಬಂದಿದೆಯಾ ಅನ್ನೋ ಸಾಲು ಸಾಲು ಪ್ರಶ್ನೆಗಳು ಈಗ ಮೂಡಿ ಬಂದಿರುವಂಥದ್ದು. ಅಕ್ರಮ ಮದ್ಯ ಮಾರಾಟ ಮಾಡುವ ವ್ಯಕ್ತಿಗಳ ಹೆಡೆಮುರಿ ಕಟ್ಟಬೇಕಾಗಿರುವ ಅಧಿಕಾರಿಗಳೇ ಇಲ್ಲಿ ಸಾಥನ್ನ ಕೊಡ್ತಿದ್ದಾರೆ ಅನ್ನೋದ್ರ ಕುರಿತಾಗಿ ಮಾಹಿತಿ ಸಿಕ್ಕಿರುವಂಥದ್ದು. ಹಾಗಿದ್ರೆ ಅಬಕಾರಿ ಇಲಾಖೆಯ ಅಧಿಕಾರಿಗಳಿಂದಲೇ ಅಕ್ರಮ ಮದ್ಯ ಮಾರಾಟ ನಡೀತಾ ಇದೆಯಾ? ಅಕ್ರಮ ಮದ್ಯ ಮಾರಾಟ ಮಾಡುವಂತೆ ಜನಸಾಮಾನ್ಯರಿಗೆ ಇಲ್ಲಿ ಅಧಿಕಾರಿಗಳೇ ಸೂಚನೆಯನ್ನ ನೀಡ್ತಾರಂತೆ. ಅಕ್ರಮವಾಗಿ ಮದ್ಯ ಮಾರಾಟ ಮಾಡುವಂತೆ ಒತ್ತಾಯ ಮಾಡ್ತಾ ಇರುವ ಆಡಿಯೋಗಳು ಕೂಡ ಲಭ್ಯವಾಗಿದೆ. ಇನ್ನು ಅಕ್ರಮವಾಗಿ ಮದ್ಯ ಮಾರಾಟ ಮಾಡಲಾಗ್ತಾ ಇದೆ ಅನ್ನೋದರ ಕುರಿತಾಗಿ ಈಗ ಒಂದಷ್ಟು ಸಾಕ್ಷಿಗಳು ಕೂಡ ಸಿಕ್ಕಿರುವಂಥದ್ದು. ಯಾರ್ಯಾರು ಅಕ್ರಮವಾಗಿ ಮದ್ಯ ಮಾರಾಟ ಮಾಡ್ತಾರೋ ಅವರು ಫೋನ್ ಪೇನಲ್ಲಿ ಹಣವನ್ನ ಕೂಡ ಕಳಿಸಿದ್ದಾರೆ. ಹಾಗೆ ಹವಾಲ್ದಾರ್ ಹಾಗೂ ಪೊಲೀಸ್ ಕಾನ್ಸ್ಟೇಬಲ್ಗಳ ಆಡಿಯೋ ಕೂಡ ಲಭ್ಯವಾಗಿದೆ. ಹೀಗಾಗಿ ಅಧಿಕಾರಿಗಳಿಂದಲೇ ಅಕ್ರಮವಾಗಿ ಮದ್ಯ ಮಾರೋದಕ್ಕೆ ಒತ್ತಾಯಗಳು ಕೇಳಿ ಬಂದಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಇನ್ನು ಬಹಳ ಮಾತನಾಡಿದ್ರೆ ನಿನ್ನ ಮೇಲೆ ಕೇಸ್ ಹಾಕ್ತೇನೆ ಅಂತ ಇಲ್ಲಿ ಧಮಕಿ ಹಾಕಿರುವ ಒಂದಷ್ಟು ಆಡಿಯೋ ಕೂಡ ವೈರಲ್ ಆಗಿದೆ.
ನಂಗೆ ದಾರು ಅನ್ನೋದು ಗೊತ್ತಿಲ್ಲ ರೀ, ಹೆಸರು ಯಾವುದು ಏನಂತನ ರೀ ಗೊತ್ತಿಲ್ಲ ರೀ. ನನ್ನ ಹಿಡ್ಕೊಂಡು ಹೋಗಿ ಒಂದು ಪೆಲ ಕೇಸ್ ಮಾಡಿರಿ ಅಂತ ಹಿಂಗೆ ಯಾಕೆ ಮಾಡ್ಲತ್ತಿರ್ತೀನಿ ಅಂತ ನಂಗೆ ಹಂಗಟ್ಟಿ ಹಿಂಗಟ್ಟಿ ಹಂಗಟ್ಟಿ ಅವ್ರು ಒತ್ತಾಯ ಮಾಡಿ ಹೇಳ್ರಿ. ಹೇಳಂತೆ ಜಡ್ಜಿನ ತಿಕ್ಕ ನಾನು ಪೆಲ ಬಡದ್ರಿ. ಜಡ್ಜಿನ ಮುಂದೆ ಹೋದ್ರಿ, ಬಡ್ದಿಲ್ಲ ಅಂತ ಹೇಳು, ಹಂಗೆ ಹಿಂಗೆ ಹೇಳು, ನಾ ಏನಾಗಲ್ಲ ನಾನು ನೋಡ್ಕೋತಂದ್ರಿ ಅಂತ ಕೇಸ್ ಮಾಡಿರಿ. ಕೇಸ್ ಮಾಡಂತೆ ಮರುದಿನ ರಿಲೀಸ್ ಆಗ್ಬೇಕು ನಾವು ಬಂದೀವಿ ರೀ. ಬಂದು ಅಂತೆ ಹಿಂಗೆ ಯಾಕೆ ಮಾಡಿರಿ ಸಾಹೇಬ್ರು ಕೇಳಂತೆ, ಏನಾಗಲ್ಲ ನೀ ಹೆಂಗಾರು ನಿಮ್ಮ ಮೇಲೆ ಕೇಸ್ ಮಾಡಿದ್ವಿ ನಾವಿನ್ನ ನೀ ದಾರು ಮಾರತ್ತಂದ್ರಿ ಅಂತ. ಹಂಗೆ ನೋಡಿರಿ ಸಾಹೇಬ್ರ, ಮತ್ತೆ ಹಂಗೆ ಆಕತಿ ಹಿಂಗೆ ಅಂದ್ರಿ ನಾವು ರೀ. ಏನಾಗಲ್ಲ ಮಾರು ನಾವು ನೋಡ್ಕೋತೇತಂದ್ರಿ ಅಂತ ನೋಡ್ಕೋತೇನಂತೆ ಹಂಗಟ್ಟಿ ಹಿಂಗಟ್ಟಿ ಕಿಸಿಂದ ಅವ್ರು ರೊಕ್ಕ ತೊಗೊಂಡು ಮಾರ್ಲಕ್ಕೆ ಹಚ್ಚಿರಮ್ರಿ. ಹಚ್ಚಂತೀರಿ ಮೊನ್ನೆ ಒಂದಿನ ಹತ್ತಿನಿ ಬಾತ್ ಸಾಹೇಬ್ರು ಕರೆತರ್ತಂದ್ರಿ ಅಂತ ಹೋಗಂತೀರಿ. ಅವ್ರ ನಮ್ಮ ಅಪ್ಪನ ಗಾಡಿ ತೊಗೊಂಡು ಹೋದನ್ರಿ, ಒಂದು ಗಾಡಿ ಎಲ್ಲ ಐತ್ರಿ. ಹೋಗಂತೆ ಕೇಸ್ ಮಾಡಿರಿ. ಕೇಸ್ ಮಾಡಂತೆ ಯಾಕೆ ಅನ್ನಂತೆ ಹಿಂಗೆ ಹಿಂಗೆ ಅಂದ್ರಿ, ಹಿಂಗೆ ಹಿಂಗೆ ಅನ್ನಂತೆ ರೀ.
ಹಲೋ ರೀ.
ಬಸ್ವ.
ಹಾಂ ಸರ.
ಹಲೋ, ಸಾಹೇಬ್ರು ಬಂದ್ ಭೇಟಿ ಆಗಂತ ಯಾರು ನೋಡಪ್ಪ.
ಅದ ರೀ ಸರ, ಅದ ಯಾಕೆ ರೀ ಏನು ರೀ?
ಏನ್ ನನಗ್ ಗೊತ್ತಿಲ್ಲಪ್ಪ, ಸಾಹೇಬ್ರು ಬಂದ್ ಭೇಟಿ ಆಗಂತ ಅಷ್ಟೇ.
ಯಾವ ಸಾಹೇಬ್ರು ರೀ?
ದೊಡ್ಡ ಸಾಹೇಬ್ರು.
ಏ ಪೈಲ ಇದ್ರೇನು ಅವ್ರು ಇಲ್ಲೇ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.